ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು ಪಂಚಲೋಹದ ಇಯರಿಂಗ್ಸ್ನ ತೊಗೊಂಬಂದಿನಿ ಸ್ನೇಹಿತರೆ. ಸಖತ್ತಾಗಿದೆ. ಎಂಟು ಕಲರು, ಎಂಟು ಡಿಸೈನಲ್ಲಿ ಬಂದಿದೆ. ನೋಡ್ತಾ ಇದ್ದೀರಲ್ಲ, ಮೆರೂನ್ ನೋಡಿ ಹೆಂಗಿದೆ ಅಂತ. ಮತ್ತು ಬ್ಲ್ಯಾಕ್ ಕೂಡ ಇದೆ. ಮತ್ತು ಇದು ಬಂದ್ಬಿಟ್ಟು ಮುತ್ತಂದಿದೆ ನೋಡಿ. ನಂತರ ಇದು ಬ್ಲೂ ಕಲರಲ್ಲಿ ಮಾಡಿಸಿದ್ದೀವಿ. ನಂತರ ವೈಟು, ಗ್ರೀನು, ಪರ್ಪಲ್ಲು ಮತ್ತು ಬ್ಲ್ಯಾಕು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಬ್ಯಾಕ್ ಸೈಡ್ ತಿರುಪ ಟೈಪ್ ಬರುತ್ತೆ. ಇದೆಲ್ಲ ಪಂಚಲೋಹದಾಗಿರೋದ್ರಿಂದ ಲಾಂಗ್ ಟರ್ಮ್ ಬರುತ್ತೆ. ನಿಮಗೆ ಕಿವಿಗೆ ಅಲರ್ಜಿ ಇರೋರು ಎಲ್ಲರೂ ಕೂಡ ಯೂಸ್ ಮಾಡ್ಬೋದು. ಸಖತ್ತಾಗಿದೆ ಸ್ನೇಹಿತರೆ, ಕ್ವಾಲಿಟಿ ಮಾತ್ರ ಬೊಂಬಾಟಾಗಿದೆ. ಒನ್ ಪೇರ್ ಬೇಕಂದರೆ ಒನ್ ಸಿಕ್ಸ್ಟಿ ಆಗುತ್ತೆ. ಎರಡು ಪೇರ್ಗೆ ಟೂ ಸಿಕ್ಸ್ಟಿ, ತ್ರೀ ಪೇರ್ಗೆ ತ್ರೀ ಸಿಕ್ಸ್ಟಿ, ಫೋರ್ಗೆ ಫೋರ್ ಸಿಕ್ಸ್ಟಿ, ಫೈವ್ಗೆ ಫೈವ್ ಸಿಕ್ಸ್ಟಿ, ಸಿಕ್ಸ್ಗೆ ಸಿಕ್ಸ್ ಸಿಕ್ಸ್ಟಿ, ಸೆವೆನ್ಗೆ ಸೆವೆನ್ ಸಿಕ್ಸ್ಟಿ, ಏಯ್ಟ್ಗೆ ಏಯ್ಟ್ ಸಿಕ್ಸ್ಟಿ. ಎಷ್ಟು ಬೇಕು ಅಷ್ಟು ತಗೊಳ್ಳಿ ಸ್ನೇಹಿತರೆ. ಬೇಗ ಬೇಗ ಪರ್ಚೇಸ್ ಮಾಡಿ. Limited stock, two years warranty, all over Karnataka free shipping, cash on delivery ಇಲ್ಲ. ನಮ್ಮ ವೆಬ್ಸೈಟ್ ಅಲ್ಲಿ as it is five percent discount ಸಿಗುತ್ತೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಇವತ್ತು ಬ್ಯೂಟಿಫುಲ್ ಆಗಿರುವಂಥ ಒಂದು ಚೋಕರ್ ಸೆಟ್ ಅನ್ನ ತಗೊಂಬಂದಿನಿ. ಮಸ್ತಾಗಿದೆ ಸ್ನೇಹಿತರೆ. ನೋಡಿ, ಶಂಕು ಡಿಸೈನ್ ಅಲ್ಲಿ ಇದೆ, ಕೆಂಪು ಸ್ಟೋನ್ ಅಲ್ಲಿ ಇದೆ, ನೆನಪಲ್ಲಿ ಇರಲಿ. ಮತ್ತೆ ರಿಯಲ್ ಗೋಲ್ಡ್ ಪಾಲಿಶ್ ಅನ್ನ ಮಾಡಿದ್ದಾರೆ. ನೋಡಿ, ಸ್ಟೋನ್ ಕ್ವಾಲಿಟಿ ಅಂತೂ ಅದ್ಭುತವಾಗಿದೆ ಅಂತ ಹೇಳ್ಬೋದು. ಆ ಒಂದು ಶಂಕು ಮಾಡೆಲ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಆ, ಮತ್ತೆ ಇದು ಕೆಳಗಡೆ ನೋಡಿ, ವೈಟ್ ಸ್ಟೋನನ್ನು ಹಾಕಿ ಸುತ್ತಲೂ ಪಿಂಕ್ ಕಲರ್ದು ಕೆಂಪು ಸ್ಟೋನನ್ನು ಹಾಕಿದರೆ ಮಧ್ಯದಲ್ಲಿ ವೈಟ್ ಕಲರ್ ಸ್ಟೋನಲ್ಲೇ ಶಂಕು ಮಾಡಿದ್ದಾರೆ. ಆನಂತರ ಎಲ್ಲದಕ್ಕೂ ಮಿಡಲಲ್ಲಿ ಒಂದು ಓವಲ್ ಶೇಪ್ದು ಗ್ರೀನ್ ಸ್ಟೋನನ್ನು ಹಾಕಿದ್ದಾರೆ. ಅದಕ್ಕೆ ಒಂದು ದೊಡ್ಡದು ಪಟ್ಟಿ ಚೈನನ್ನು ಕೊಟ್ಟಿದ್ದಾರೆ ನೋಡಿ. ಪಟ್ಟಿ ಚೈನ್ ಅಂತೂ ಮಸ್ತಾಗಿದೆ ಸ್ನೇಹಿತರೆ, ಸಖತ್ತಾಗಿದೆ. ಮತ್ತೆ ಇದಕ್ಕೆ ಕೊಟ್ಟಿರುವಂಥ ಇಯರಿಂಗ್ಸ್ ನೋಡಿ ಎಷ್ಟು ಚೆನ್ನಾಗಿದೆ. ಏನು ಶಂಕು ಡಿಸೈನ್ದೇನೆ ಸೇಮ್ ಪ್ಯಾಟರ್ನಲ್ಲೇ ಇಯರಿಂಗ್ಸನ್ನು ಕೊಟ್ಟಿದ್ದಾರೆ. ಬ್ಯಾಕ್ ಸೈಡ್ಗೆ ಪುಷಪ್ ಇದೆ. ಮತ್ತು ಇಲ್ಲಿಗೆ ಬಂದು ದಾರಾನ ಫ್ರೀ ಆಫ್ ಕಾಸ್ಟ್ ಕೊಡ್ತೀವಿ. ಸಖತ್ತಾಗಿದೆ ಕ್ವಾಲಿಟಿ. ಇದಕ್ಕೆ ಟೂ ಇಯರ್ಸ್ ವಾರಂಟಿ ಇರುತ್ತೆ. All over Karnataka free shipping ಇದೆ. ಕ್ಯಾಶ್ ಆನ್ ಡೆಲಿವರಿ ಇಲ್ಲ. ರೇಟ್ ಕೇಳೋದಾದರೆ ಜಸ್ಟ್ ಜಸ್ಟ್ ಫೈವ್ ಹಂಡ್ರೆಡ್ಗೆ ಕೊಡ್ತಾ ಇದ್ದೀವಿ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಪಂಚಲೋಹದ ಒಂದು ಆ, ಏನಂದ್ರೆ ಇದು ಸ್ವಾನ್ ಅಂತ ಹೇಳ್ಬೋದು. ಆ, ಬಾತ್ಕೋಳಿ ಪೆಂಡೆಂಟ್ ಅನ್ನ ತಗೊಂಬಂದಿದ್ದೀನಿ, ವಿತ್ ಚೈನ್ ತಗೊಂಬಂದಿದ್ದೀನಿ. ಸಕ್ಕತ್ತಾಗಿದೆ ಸ್ನೇಹಿತರೆ. ನೋಡ್ತಾ ಇದ್ದೀರಲ್ಲ, ಕ್ವಾಲಿಟಿ ಅಂತೂ ಅದ್ಭುತವಾಗಿದೆ. ಪಂಚಲೋಹದ್ದು ಅಂದ್ರೆ ಕೇಳ್ಬೇಕಾ? ಮತ್ತೆ ಇದೆಲ್ಲ ಫೈವ್ ಇಯರ್ಸ್ ವಾರಂಟಿ ಇರುವಂತಹ ಒಂದು ನಕ್ಲೆಸ್ಗಳು ಅಂತ ಹೇಳ್ಬೋದು, ಲಾಂಗ್ ಸೆಟ್ಗಳು ಅಂತ ಹೇಳ್ಬೋದು. ಇದಕ್ಕೆ ಯೂಸ್ ಮಾಡಿರುವಂಥ ಸ್ಟೋನ್ಗಳು ಏನಿದಾವೆ, ಇದೆಲ್ಲ ಕೆಂಪು ಸ್ಟೋನು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಮಿರಮಿರ ಅಂತ ಮಿಂಚ್ತಿದೆ ಅಲ್ಲ, ಬೊಂಬಾಟಾಗಿದೆ. ಕ್ವಾಲಿಟಿ ಮಾತ್ರ ಅದ್ಭುತವಾದಂಥ ಕ್ವಾಲಿಟಿ. ಫಟಾಫಟ ಅಂತ ಪರ್ಚೇಸ್ ಮಾಡಬೇಕು, ಯಾಕೆಂದರೆ ಬೇಗ ಸ್ಟಾಕ್ ಔಟ್ ಆಗುವಂತಹ ಪ್ರಾಡಕ್ಟ್ ಅಂತ ಹೇಳ್ಬೋದು. ನೋಡಿ, ಆ ಒಂದು ಪಿಂಕ್ ಸ್ಟೋನ್ಗೆ white and green stone combination ಮಾಡಿದ್ದಾರೆ. ಮಸ್ತಾಗಿ ಕಾಣಿಸ್ತಿದೆ. ಆ, ಹಾಕೊಂಡು ನೋಡಿದ್ರೆ ಚಿನ್ನ ಅಲ್ಲ ಅಂತ ಹೇಳೋದಕ್ಕೆ ಯಾರಿಗೂ ಸಾಧ್ಯನೇ ಇಲ್ಲ, ಅಷ್ಟು ಕ್ವಾಲಿಟಿ ಇದೆ. ಅದಕ್ಕೆ ಮೋಪನ್ನು ಹಾಕಿ ಚೈನನ್ನು ಕೊಟ್ಟಿದ್ದಾರೆ. ಸಕ್ಕತ್ತಾಗಿದೆ ಅಲ್ಲ? ಮತ್ತು ಎಕ್ಸ್ಟ್ರಾ ಬ್ಯಾಕ್ ಚೈನನ್ನು ಕೊಟ್ಟಿದ್ದಾರೆ. ಆಲ್ಮೋಸ್ಟ್ ಟ್ವೆಂಟಿ ಫೋರ್ ಇಂಚಸ್ ಬರುತ್ತೆ ಈ ಸೆಟ್ಟು. ಎಕ್ಸ್ಟ್ರಾ ಚೈನನ್ನು ಸೇರಿಸಿ ತರ್ಟಿ ಇಂಚಸ್ ಬರುತ್ತೆ. ಕೆಳಗಡೆ ಗೋಲ್ಡ್ ಬಾಲ್ಸ್ ಹಾಕಿರೋದ್ರಿಂದ ಹೈಲೈಟ್ ಆಗಿ ಕಾಣಿಸುತ್ತೆ ಸ್ನೇಹಿತರೆ. ರೇಟ್ ಕೇಳೋದಾದ್ರೆ ರೇಟ್ ಕೇಳೋದಾದ್ರೆ ಸ್ನೇಹಿತರೆ, ಜಸ್ಟ್ ತೌಸಂಡ್ ಫೋರ್ ಹಂಡ್ರೆಡ್ಗೆ ಕೊಡ್ತಾ ಇದೀವಿ. ಬಿ- ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು ಪಂಚಲೋಹದ ಒಂದು ಇಯರಿಂಗ್ಸ್ನ ತಗೊಂಡಿದ್ದೀನಿ. ತುಂಬಾ ಜನ ಕಸ್ಟಮರ್ ಏನು ಕೇಳ್ತಿದ್ರು ಅಂದ್ರೆ, ಸರ್, ದೊಡ್ಡ ದೊಡ್ಡ ತೋರಿಸ್ತಾ ಇದ್ದೀರಾ ಪಂಚಲೋಹದಲ್ಲಿ, ಚಿಕ್ಕದ್ ತೋರಿಸಿ ಅಂತ. ಸೊ ಹಾಗಾಗಿ ಚಿಕ್ಕದಾಗಿ ಸ್- ಆ, ತುಂಬಾನೇ ಸ್ಮಾರ್ಟ್ ಆಗಿರುವಂತಹ, ಕ್ಯೂಟ್ ಆಗಿರುವಂತಹ ಒಂದು ಇಯರಿಂಗ್ಸ್ನ ತಗೊಂಬಂದಿನಿ. ಸಕ್ಕತ್ತಾಗಿದೆ ಸ್ನೇಹಿತರೆ. ನಿಜವಾಗ್ಲೂ ಕೈಯಲ್ಲಿ ಇಟ್ಕೊಂಡು ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಚಿನ್ನಕ್ಕೆ ತಲೆ ಮೇಲೆ ಹೊಡೆದಂಗಿದೆ ಸ್ನೇಹಿತರೆ. ಸ್ಟೋನ್ ಎಲ್ಲ ಮಿರಮಿರ ಅಂತ ಮಿಂಚ್ತಾ ಇದ್ದಾವೆ. ಚಿನ್ನದಲ್ಲಿ ಏನಿದೆ ಅದೇ ಥರ ಸ್ಟೋನ್ ಇದೆ ಅಂತ ಹೇಳ್ಬೋದು. ಮತ್ತೆ ಮೇಲ್ಗಡೆ ಪರ್ಲ್ ಅನ್ನ ಯೂಸ್ ಮಾಡಿದ್ದಾರೆ. ಮತ್ತೆ ಮೆಟೀರಿಯಲ್ ನೋಡಿ, ದಪ್ಪ ಮೆಟೀರಿಯಲ್ ಮಾಡಿದ್ದಾರೆ. ಮತ್ತೆ ಬ್ಯಾಕ್ ಸೈಡ್ ತಿರುಪ ನೋಡಿ, ಎಷ್ಟು ದೊಡ್ಡದು ಕೊಟ್ಟಿದ್ದಾರೆ. ಸಕ್ಕತ್ತಾಗಿದೆ ಸ್ನೇಹಿತರೆ. ಕ್ವಾಲಿಟಿ ಅಂತೂ ಅದ್ಭುತವಾಗಿದೆ ಅಂತ ಹೇಳ್ಬೋದು. ಆ, ಇದು ನಾರ್ಮಲ್ ಒನ್ ಗ್ರಾಮ್ ಗೋಲ್ಡ್ ಗಟ್ಟಿ ಇದು ಏನು ಬರುತ್ತೆ ಅದೆಲ್ಲನೂ ಏನಂದರೆ ನಿಮ್ಗೆ ಇಷ್ಟು ಶೈನಿಂಗ್ ಬರೋದಿಲ್ಲ, ಇಷ್ಟು ಪಾಲಿಶ್ ಬರೋದಿಲ್ಲ. ಇದು ಹೆವಿ ಪಾಲಿಶ್ ಇರುತ್ತೆ. ರೇಟ್ ಕೇಳೋದಾದರೆ ಜಸ್ಟ್ ಫೋರ್ ಫಿಫ್ಟಿ ರುಪೀಸ್ಗೆ all over Karnataka free shipping ಜೊತೆ ಕೊಡ್ತಾ ಇದ್ದೀವಿ. ರೇಟ್ ಕೇಳೋದಾದರೆ ಜಸ್ಟ್ ಫೋರ್ ಫಿಫ್ಟಿ ಮತ್ತು ಟೂ ಇಯರ್ಸ್ ವಾರಂಟಿ ಇರುತ್ತೆ with all over Karnataka free shipping. Cash on delivery ಇಲ್ಲ. ನಮ್ಮ ವೆಬ್ಸೈಟಲ್ಲಾದರೆ as it is five percent discount ಇರುತ್ತೆ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಲಿಮಿಟೆಡ್ ಸ್ಟಾಕ್. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಪಂಚಲೋಹ ಪೆಂಡೆಂಟ್ಗೆ ಗೋಲ್ಡನ್ ಪರ್ಲ್ ಪಾಲಿಶ್ ಇರುವಂತಹ ಒಂದು ಪರ್ಲ್ಗಳನ್ನು ಹಾಕಿದ್ದೀವಿ. ಸಕ್ಕತ್ತಾಗಿದೆ. ಫಸ್ಟ್ ಕ್ವಾಲಿಟಿದು ಫೈವ್ ಇಯರ್ಸ್ ವಾರಂಟಿ ಇರುವಂತಹ ಒಂದು ಲಾಂಗ್ ಸೆಟ್ಟು, ಲಾಂಗ್ ಪರ್ಲ್ ಹಾರನ ತೊಗೊಂಡು ಬಂದಿದ್ದೀನಿ. ಬೊಂಬಾಟಾಗಿದೆ ನೋಡಿ ಸ್ನೇಹಿತರೆ. ಕೆಳಗಡೆ ಬಂದು ಗೋಲ್ಡ್ ಬಾಲ್ಸ್ ಇದ್ರೆ ಸುತ್ತಲೂ ಕೂಡ ಕೆಂಪು ಸ್ಟೋನ್ಗಳನ್ನು ಹಾಕಿದ್ದಾರೆ. ಮತ್ತು ಗ್ರೀನ್ ಸ್ಟೋನ್ ಹಾಕಿ ಅದನ್ನು ಡೆಕೋರ್ ಮಾಡಿದ್ದಾರೆ. ಪೆಂಡೆಂಟ್ ಅಂತೂ ಹೈ ಕ್ಲಾಸ್ ಆಗಿದೆ. ಅದಕ್ಕೆ ಮೋಪ್ ನೋಡಿ, ಎಷ್ಟು ಚೆನ್ನಾಗಿರುವಂಥ ಮೋಪ್ ಹಾಕಿದ್ದಾರೆ. ಗ್ರೀನ್ ಆ್ಯಂಡ್ ಪಿಂಕ್ ಮೋಪನ್ನು ಹಾಕಿದ್ದಾರೆ. ಮತ್ತು ಗೋಲ್ಡ್ ಪಾಲಿಶ್ ಇರುವಂಥ ಪರ್ಲು, ಮಧ್ಯ ಮಧ್ಯ ಗೋಲ್ಡ್ ಬಾಲ್ಸ್ ಇಷ್ಟು ಕೂಡ ಹಾಕಿದ್ದಾರೆ. ಸಖತ್ತಾಗಿದೆ. ಮತ್ತು ಎಕ್ಸ್ಟ್ರಾ ಚೈನ್ ನೋಡಿ, ಎಷ್ಟು ಲೆಂತ್ ಚೈನನ್ನು ಹಾಕಿದ್ದಾರೆ. ಅದು ಕೂಡ ಆ ಪಂಚಲೋಹದ್ದೇ ಎಕ್ಸ್ಟ್ರಾ ಚೈನನ್ನು ಕೊಟ್ಟಿದ್ದಾರೆ. ಈ ಥರ ಪರ್ಲ್ ಮತ್ತು ಏಡಿ ಸ್ಟೋನ್ಗಳು ಬರೋದು ತುಂಬ ರೇರು. ಇದೆಲ್ಲ ಪ್ಲಾಸ್ಟಿಕ್ ಸ್ಟೋನ್ ಎಲ್ಲ ನೋಡ್ತಾ ಇದ್ದೀರಲ್ಲ, ಲೈಟನ್ ಬೆಳಕಿಗೆ ಮಿರ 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 ಅಂತ ಮಿಂಚ್ತಾ ಇದೆ. ಪರ್ಲ್ ನೋಡಿ ಸ್ನೇಹಿತರೆ, ಫೋರ್ ಎಮ್ ಎಮ್ ಪರ್ಲನ್ನು ಬಳಸಿದ್ದಾರೆ. ಮತ್ತು ಗೋಲ್ಡ್ ಕ್ರೀಮ್ ಪಾಲಿಶನ್ನು ಹಾಕಿದ್ದಾರೆ. ಸಖತ್ತಾಗಿದೆ ಸ್ನೇಹಿತರೆ, ಬೊಂಬಾಟಾಗಿದೆ. ರೇಟ್ ಕೇಳೋದಾದರೆ ಜಸ್ಟ್ ತೌಸಂಡ್ ಫೈವ್ ಹಂಡ್ರೆಡ್ಗೆ ಕೊಡ್ತಾ ಇದೀವಿ with all over Karnataka free shipping. Cash on delivery ಇಲ್ಲ. ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ.
ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತ ಒಂದು ಏಡಿ ಸ್ಟೋನ್ ನೆಕ್ಲೆಸ್ ಅನ್ನ ತಗೊಂಡಿದ್ದೀನಿ ಸ್ನೇಹಿತರೆ. ಸೂಪರ್ ಆಗಿದೆ ನೋಡಿ ಹೆಂಗಿದೆ ಅಂತ. ನಾಲ್ಕು ಲೇಯರ್ ಸ್ಟೋನ್ ಇದೆ, ಮಿಡ್ಲಲ್ಲಿ ಬಂದು ಪಿಂಕ್ ಸ್ಟೋನ್ ಇದೆ. ಮತ್ತೆ ಇದು ರಿಮೂವೇಬಲ್ ಪೆಂಡೆಂಟ್ ಇರುವಂತಹ ಒಂದು ಚೈನು. ಮತ್ತೆ ಇದಕ್ಕೆ ಸ್ನೇಕ್ ಚೈನ್ ಅನ್ನು ಹಾಕಿದ್ದಾರೆ. ಸಕ್ಕತ್ತಾಗಿದೆ, ಸ್ಮೂತ್ ಆಗಿರೋ ಚೈನ್ ಇದೆ. ಬ್ಯಾಕ್ ಸೈಡ್ಗೆ ದಾರನ ಫ್ರೀ ಆಫ್ ಕಾಸ್ಟ್ ಕೊಡ್ತಾರೆ. ಮತ್ತೆ ಅದಕ್ಕೆ ತಕ್ಕನಾದಂಥ ಇಯರಿಂಗ್ಸ್ ಕೂಡ ಕೊಡ್ತಿದ್ದಾರೆ ನೋಡಿ. ಇದು ಅಷ್ಟೇ, ನಾಲ್ಕು ಸ್ಟೆಪ್ಪು ಸ್ಟೋನ್ ಇರುವಂಥ ಇಯರಿಂಗ್ಸು, ಪುಷ್ ಅಪ್ ಟೈಪ್ ಇದೆ. All over Karnataka free shipping ಇದೆ. ಕ್ಯಾಶ್ ಆನ್ ಡೆಲಿವರಿ ಇಲ್ಲ ಸ್ನೇಹಿತರೆ. ಟೂ ಇಯರ್ಸ್ ವಾರಂಟಿ ಕೂಡ ಸಿಗುತ್ತೆ. ಆ, ಮತ್ತೆ ರೇಟ್ ಕೇಳೋದಾದ್ರೆ ಜಸ್ಟ್ ತ್ರೀ ಫಿಫ್ಟಿಗೆ ಕೊಡ್ತಾ ಇದೀವಿ ಇವತ್ತು ಆಫರ್ ರೇಟಲ್ಲಿ. ಫಟಾಫಟ್ ಅಂತ ಪರ್ಚೇಸ್ ಮಾಡಿ. ಲಿಮಿಟೆಡ್ ಸ್ಟಾಕು, ಸ್ಟಾಕ್ ಔಟ್ ಆದಮೇಲೆ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂಥ ಒಂದು ಚೋಕರ್ ಸೆಟ್ನ ತಗೊಂಬಂದಿದ್ದೀನಿ. ಎಸ್ ಸ್ನೇಹಿತರೆ, ಪರ್ಲ್ ವಿತ್ ಸ್ಟೋನ್ ಅಲ್ಲಿ ಇರುವಂತಹ ಚೋಕರು ಮಸ್ತಾಗಿದೆ ನೋಡಿ. ಕೆಳಗಡೆ ಉದ್ದಕ್ಕೂ ಪರ್ಲ್ಗಳನ್ನ ಹಾಕಿದ್ದಾರೆ. ಅದ್ ಮತ್ತೆ ಮಿಡ್ಲ್ ಪೆಂಡೆಂಟ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಆ ಕಡೆ ಈ ಕಡೆ ಎರಡು ಪೀಕಾಕ್ ಅನ್ನ ಹಾಕಿದ್ದಾರೆ. ಎರಡು ಪೀಕಾಕು ಮಧ್ಯದಲ್ಲಿ ಒಂದು ಫ್ಲವರ್ನ ಇಟ್ಕೊಂಡಿರೋ ತರಹ ಮಾಡಿದ್ದಾರೆ ನೋಡಿ. ಫ್ಲವರ್ಗೆ ಸುತ್ತಲೂ ರೌಂಡ್ ಕಲರ್ದು ವೈಟ್ ಸ್ಟೋನ್ ಹಾಕಿ ಮಿಡ್ಲಲ್ಲಿ ಪಿಂಕ್ ಕಲರ್ದು ಓವಲ್ ಸ್ಟೋನ್ ಅನ್ನು ಹಾಕಿದ್ದಾರೆ. ಮತ್ತೆ ಮೇಲ್ಗಡೆ ನೋಡಿ, ಒಳ್ಳೆ ಕಿರೀಟ ತರ ಮಾಡಿದ್ದಾರೆ. ಮತ್ತೆ ಅದ್ರ ಎಲ್ಲದ್ರ ಕೆಳಗಡೆ ಬಂದು ಗ್ರೀನ್ ಸ್ಟೋನ್ ಅನ್ನ ಹಾಕಿದ್ದಾರೆ. ಬೊಂಬಾಟಾಗಿದೆ ಪೆಂಡೆಂಟು. ಆ ಕಡೆ ಈ ಕಡೆ ನೋಡಿ ಎರಡು ಆರ್ಚ್ಗಳನ್ನು ಹಾಕಿದ್ದಾರೆ. ಅದನ್ನು ವೈಟ್ ಸ್ಟೋನ್ ಮತ್ತೆ ಗ್ರೀನ್ ಸ್ಟೋನಲ್ಲಿ ಮಾಡಿದ್ದಾರೆ. ಮತ್ತೆ ಸೈಡ್ಗಳಲ್ಲಿ ಒಂದು ಪಿಂಕು ಮತ್ತೆ ಒಂದು ಗ್ರೀನ್ ಸ್ಟೋನಲ್ಲಿ ಮತ್ತೆ ವೈಟ್ ಸ್ಟೋನನ್ನು ಉಪಯೋಗಿಸಿ ರೌಂಡ್ ಕಲರ್ ಚಕ್ರಗಳನ್ನು ಹಾಕಿದ್ದಾರೆ. ಸಕ್ಕತ್ತಾಗಿದೆ. ಮತ್ತೆ ಅದಕ್ಕೆ ಆ ಕಡೆ ಈ ಕಡೆ ಪಟ್ಟಿ ಚೈನನ್ನು ಜಾಯಿನ್ ಮಾಡಿದ್ದಾರೆ ಸ್ನೇಹಿತರೆ. ಪಟ್ಟಿ ಚೈನ್ ತುಂಬ ಲೆಂತ್ ಇದೆ ನೋಡಿ, ಸಖತ್ ಲೆಂತ್ ಇದೆ ನೋಡಿ, ಸಿಕ್ಕಾಪಟ್ಟೆ ಲೆಂತ್ ಇದೆ. ದೊಡ್ಡವರು ಚಿಕ್ಕವರು ಇಬ್ಬರು ಹಾಕೋಬೋದು, ಅಷ್ಟು ಲೆಂತ್ ಇದೆ. ಮತ್ತು ಇಯರಿಂಗ್ಸ್ ನೋಡಿ, ತುಂಬ ಮುದ್ದಾದಂಥ ಇಯರಿಂಗ್ಸ್. ಈ ಮಿಡ್ಲಲ್ಲಿ ಏನಿದೆ ಅದನ್ನೇ ಕಾಪಿ ಮಾಡಿದ್ದಾರೆ ಅಂತ ಹೇಳ್ಬೋದು. ಮತ್ತು ಬ್ಯಾಕ್ ಸೈಡ್ಗೆ ಪುಷಪ್ ಕೊಟ್ಟಿದ್ದಾರೆ. ಮತ್ತು ಇದೆಲ್ಲನೂ ಒನ್ ಗ್ರಾಮ್ ಗೋಲ್ಡಲ್ಲಿ ಮಾಡಿದ್ದಾರೆ. ಸೊ ಹಾಗಾಗಿ ಮ್ಯಾಟ್ ಫಿನಿಶಿಂಗ್ ಅಲ್ಲ, ಕ್ವಾಲಿಟಿ ಅಂತೂ ಮಸ್ತಾಗಿದೆ ಸ್ನೇಹಿತರೆ. ರೇಟ್ ಕೇಳೋದಾದ್ರೆ ಜಸ್ಟ್ ಟೂ ಏಯ್ಟಿ ರುಪೀಸ್ಗೆ ಬರುತ್ತೆ. All over Karnataka free shipping ಇದೆ. ಕ್ಯಾಶ್ ಆನ್ ಡೆಲಿವರಿ ಇಲ್ಲ. ನಮ್ಮ ವೆಬ್ಸೈಟಲ್ಲಾದರೆ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಇದೆ. ಟೂ ಇಯರ್ಸ್ ವಾರಂಟಿ ಇರುವಂಥ ಚೋಕರು ವಿತ್ ಇಯರಿಂಗ್ಸು, ಅದು ಕೂಡ ಟೂ ಏಯ್ಟಿ ರುಪೀಸ್ಗೆ ಯಾರು ಬಿಡ್ತಾರೆ ಹೇಳಿ? ಫಟಾಫಟ್ ಅಂತ ಪರ್ಚೇಸ್ ಮಾಡ್ಕೊಳ್ಳಿ. ನೋಡ್ತಾ ಇದ್ದೀರಲ್ಲ, ತ್ರೀ ಗ್ರಾಮ್ ಗೋಲ್ಡಲ್ಲಿ ಬ್ಯೂಟಿಫುಲ್ ಆಗಿರುವಂಥ ಒಂದು ಶಾರ್ಟ್ ಹಾರನ ತಗೊಂಬಂದಿನಿ. ಸಖತ್ತಾಗಿದೆ ಸ್ನೇಹಿತರೆ. ಸಂಪೂರ್ಣ ಹಾರ ಸಂಪೂರ್ಣ ಮಣಿಗಳೇ ಇದಾವೆ ಅಂತ ಹೇಳ್ಬೋದು. ಮಣಿಗಳನ್ನು ನೋಡ್ತಾ ಇದ್ದೀರಲ್ಲ, ಆ, ಇದಕ್ಕೆ ಬಂದ್ಬಿಟ್ಟು ಚಿನ್ನಕ್ಕೆ ಯೂಸ್ ಮಾಡುವಂತಹ ಒಂದು ಗ್ರೀನ್ ಅಂಡ್ ಪಿಂಕ್ ಮಣಿಗಳನ್ನು ಯೂಸ್ ಮಾಡಿದ್ದಾರೆ. ಮತ್ತೆ ಮಣಿಗಳು ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ಅದರ ಮೇಲೆ ನೋಡಿ, ಇದು ಇದು ನೋಡಿ, ಡಿಸೈನ್ ಇರುವಂಥ ಮಣಿಗಳನ್ನು ಹಾಕಿದ್ದಾರೆ, ಮತ್ತೆ ಡಿಸೈನ್ ಇಲ್ಲದೆ ಇರುವಂಥ ಮಣಿಗಳನ್ನು ಕೂಡ ಹಾಕಿದ್ದಾರೆ. ಉದ್ದಕ್ಕೂ ಪ್ರತಿಯೊಂದು ಮಣಿಗೂ ಕೂಡ ಒಂದೊಂದು ಚಕ್ರಗಳನ್ನು ಹಾಕೊಂಡು ಹೋಗಿದ್ದಾರೆ. ಮತ್ತೆ ಎಕ್ಸ್ಟ್ರಾ ಚೈನನ್ನು ಕೂಡ ಕೊಟ್ಟಿದ್ದಾರೆ. ಇದೆಲ್ಲದಕ್ಕೂ ಕೂಡ ಫೈವ್ ಇಯರ್ಸ್ ವಾರಂಟಿ ಇರುತ್ತೆ ಸ್ನೇಹಿತರೆ. ಚಿನ್ನಕ್ಕೆ ತಲೆ ಮೇಲೆ ಹೊಡೆದಂಗಿದೆ. ತ್ರೀ ಗ್ರಾಮ್ ಗೋಲ್ಡ್ ಪಾಲಿಶು, ಅಂದರೆ ತ್ರೀ ರೌಂಡ್ ಪಾಲಿಶ್ ಆಗಿರುತ್ತೆ. ಪ್ಯೂರ್ ಕಾಪರ್ ಮಣಿಗಳು. ಸೊ ಹಾಗಾಗಿ ಎಷ್ಟು ವರ್ಷ ಆದರೂ ಕೂಡ ಶೇಡ್ ಆಗುವಂಥ ಚಾನ್ಸಸ್ಸೇ ಇಲ್ಲ. ರೇಟ್ ಕೇಳೋದಾದ್ರೆ ಸ್ನೇಹಿತರೆ, ತುಂಬ ಅಂದರೆ ತುಂಬ ಕಡಿಮೆ ರೇಟಲ್ಲಿ, ಆಫರ್ ರೇಟಲ್ಲಿ ಕೊಡ್ತಾ ಇದ್ದೀವಿ. ಜಸ್ಟ್ ಸಿಕ್ಸ್ ಫಿಫ್ಟಿಗೆ ಕೊಡ್ತಾ ಇದ್ದೀವಿ. ಫಟಾಫಟ್ ಅಂತ ಪರ್ಚೇಸ್ ಮಾಡ್ಕೊಳ್ಳಿ. All over Karnataka free shipping ಇದೆ. ನಮ್ಮ ವೆಬ್ಸೈಟಲ್ಲಿ ಆದರೆ as it is five percent discount ಇದೆ. ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಒಂದು ಪೆಂಡೆಂಟ್ ವಿತ್ ಗಜರಿ ಚೈನು ಹವಳದಲ್ಲಿ ತಗೊಂಬಂದಿದ್ದೀನಿ. ಅದು ಕೂಡ ತರ್ಟಿ ಇಂಚಸ್ ಚೈನ್ಗೆ ಪೆಂಡೆಂಟ್ನ ಜಾಯಿನ್ ಮಾಡಿದ್ದೀವಿ. ಆಲ್ಮೋಸ್ಟ್ ತರ್ಟಿ ಟು ಇಂಚಸ್ ಬರುತ್ತೆ. ಇದಂತೂ ತುಂಬಾ ಟ್ರೆಂಡಿ ಆಗಿರುವಂತಹ ಒಂದು ಲಾಂಗ್ ಸೆಟ್ ಅಂತ ಹೇಳ್ಬೋದು. ಅದ್ಭುತವಾಗಿದೆ ಅಂತ ಹೇಳ್ಬೋದು. ಪೆಂಡೆಂಟು ಮತ್ತು ಚೈನ್ಗೆ ಎಷ್ಟು ಚೆನ್ನಾಗಿ ಮ್ಯಾಚಿಂಗ್ ಆಗ್ತಿದೆ ಅಂದರೆ ಸಖತ್ತಾಗಿ ಮ್ಯಾಚಿಂಗ್ ಆಗ್ತಿದೆ. ಬೊಂಬಾಟ ಆಗಿದೆ ಸ್ನೇಹಿತರೆ. ಹವಳಗಳು ನೋಡಿ, ಸಖತ್ತಾಗಿದೆ ಅಲ್ಲ? ಮತ್ತು ಗಜ್ರಿ ಚೈನ್ ಅಂತೂ ಹೆವಿ ಅಂದರೆ ಹೆವಿ ಆಗಿದೆ, ಬೊಂಬಾಟ ಆಗಿದೆ, ಸೂಪರ್ ಆಗಿದೆ ಅಂತ ಹೇಳ್ಬೋದು. ಈ ಥರ ಕಾಂಬಿನೇಷನ್ ತುಂಬ ರೇರ್ ಬರೋದು ಸ್ನೇಹಿತರೆ. ಫಟಾಫಟ್ ಅಂತ ಪರ್ಚೇಸ್ ಮಾಡ್ಕೊಬಿಡಿ. ಟೂ ಇಯರ್ಸ್ ವಾರಂಟಿ ಇರುತ್ತೆ. All over Karnataka free shipping ಇದೆ. ಕ್ಯಾಶ್ ಆನ್ ಡೆಲಿವರಿ ಇಲ್ಲ. ನೋಡಿ ಹವಳಗಳು ಹೆಂಗಿದೆ ಅಂತ. ಎರಡು ಹವಳ ಆ ಕಡೆ ಈ ಕಡೆ, ಮಧ್ಯದಲ್ಲಿ ಡೈಮಂಡ್ ಶೇಪ್ದು ಗೋಲ್ಡ್ ಬಾಲ್ಸನ್ನು ಹಾಕಿದ್ದಾರೆ. ತುಂಬ ರೇರ್ ಈ ಥರ ಕಾಂಬಿನೇಷನ್ ಬರೋದು. ಆ, ಮತ್ತು ರೇಟು ಅಷ್ಟೇ, ತುಂಬ ಅಂದರೆ ತುಂಬ ರೀಸನೇಬಲ್ ರೇಟಲ್ಲಿ ಕೊಡ್ತಾ ಇದ್ದೀವಿ. ಹಾಗಾದರೆ ರೇಟ್ ಎಷ್ಟು ಅಂತೀರಾ? ಜಸ್ಟ್ ತೌಸಂಡ್ ಫೋರ್ ಹಂಡ್ರೆಡ್ಗೆ ಪೆಂಡೆಂಟ್ ವಿತ್ ಚೈನನ್ನು ಕೊಡ್ತಾ ಇದ್ದೀವಿ. ಸೊ ಇಲ್ಲ ನನಗೆ ಸಪ್ರೇಟ್ ಚೈನ್ ಬೇಕಂದ್ರೂ ಸಿಗುತ್ತೆ, ಪೆಂಡೆಂಟ್ ಬೇಕಂದ್ರೂ ಸಿಗುತ್ತೆ. ನೀವು ಯಾವ್ದು ಬೇಕಾದ್ರೂ ತಗೋಬಹುದು. ಆ, ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಲಿಮಿಟೆಡ್ ಸ್ಟಾಕ್. ನಮ್ಮ ವೆಬ್ಸೈಟಲ್ಲಿ as it is five percent discount ಕೂಡ ಸಿಗುತ್ತೆ. ಫ್ರೆಂಡ್ಸ್, ನೋಡ್ತಾ ಇದ್ದೀರಲ್ಲ, ಬ್ಯೂಟಿಫುಲ್ ಆಗಿರುವಂತಹ ಏಡಿ ಸ್ಟೋನ್ದು ಒಂದು ಇಯರಿಂಗ್ಸ್ನ ತಗೊಬಂದಿದ್ದೀನಿ ಸ್ನೇಹಿತರೆ. ಚಾಂದ್ಬಾಲಿ ಟೈಪ್ ಇದೆ, ಸಕ್ಕತ್ತಾಗಿದೆ. ಕೆಳಗಡೆ ಪರ್ಲ್ ಇದ್ರೆ ಆ ಕಡೆ ಈ ಕಡೆ ಪೀಕಾಕ್ ಇದೆ. ಮತ್ತೆ ಮಧ್ಯದಲ್ಲಿ ಓವಲ್ ಶೇಪ್ದು ವೈಟ್ ಸ್ಟೋನ್ ಅಲ್ಲಿ ಮಾಡಿ ನಂತರ ಪಿಂಕ್ ಸ್ಟೋನ್ ಅನ್ನ ಯೂಸ್ ಮಾಡಿದ್ದಾರೆ. ನೋಡಿ, ಮೇಲ್ಗಡೆ ಗ್ರೀನ್ ಸ್ಟೋನ್ಗೆ ಓವಲ್ ಸ್ಟೋನ್ ಅನ್ನು ಹಾಕಿದ್ದಾರೆ. ಮತ್ತೆ ಬ್ಯಾಕ್ ಸೈಡ್ಗೆ ಪುಷಪ್ ಇದೆ ಸ್ನೇಹಿತರೆ. ಕ್ವಾಲಿಟಿ ಅಂತೂ ಅದ್ಭುತವಾಗಿದೆ. ಮ್ಯಾಟ್ ಫಿನಿಶಿಂಗ್ ಅಲ್ಲಿ ಬಂದಿದೆ. ಟೂ ಇಯರ್ಸ್ ವಾರಂಟಿ ಇದೆ. All over Karnataka free shipping ಇದೆ. ಕ್ಯಾಶ್ ಆನ್ ಡೆಲಿವರಿ ಇಲ್ಲ. ರೇಟ್ ಕೇಳೋದಾದ್ರೆ ಜಸ್ಟ್ ಟೂ ಫಿಫ್ಟಿಗೆ ಕೊಡ್ತಾ ಇದೀವಿ. ಫಟಾಫಟ್ ಅಂತ ಪರ್ಚೇಸ್ ಮಾಡಿ. ತುಂಬ ಕಡಿಮೆ ಸ್ಟಾಕ್ ಇದೆ.